ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ ಅಂತಾನೆ ಹೇಳಿದೆ. ಒಳ್ಳೇದಾಗ್ಲಿ ಸಮಯ ನ್ಯೂಸ್ಗೆ, ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನ ನೀಡ್ಲಿ. ಈ ಕ್ಷಣಕ್ಕೆ ಹಗಲು ರಾತ್ರಿ ದುಡಿದಿದ್ದಾರೆ. ಇಡೀ ಸಮಯ ತಂಡಕ್ಕೂ ಕೂಡ ಅವರ ಸಮಯನ ಮೀಸಲಿಟ್ಟು ನಮಗೋಸ್ಕರ ದುಡಿತಿರುವಂತಹ ಎಲ್ಲ ಟೆಕ್ನಿಷಿಯನ್ಸ್ಗೆ, ತಂತ್ರಜ್ಞರಿಗೆ ಕೂಡ ನಾನು ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ತುಂಬ ಸಂತೋಷ ಆಗಿದೆ. ಯಾಕಂದರೆ ಇದು ರಾಜಕೀಯ ಜೀವನದಲ್ಲಿ ನಾವು ಇಲೆಕ್ಷನ್ ಮಧ್ಯೆ ಇದ್ದೀವಿ. ಎಷ್ಟು ಹೋರಾಟ ಮಾಡಿ ಇವತ್ತು ಭಾಳ ನೆಮ್ಮದಿಯಿಂದ ಇಲ್ಲಿ ನಿಮ್ಮ ಜೊತೆಲ್ಲ ಬಂದಿದ್ದೀವಿ. ರಮೇಶ್ಗೆ ನಾವು ಅಭಿಮಾನಿ ಭಾಳ, ಆ್ಯಂಡ್ ಮೇಡಮ್ಗೆ ನಾವು ಪಿಕ್ಚರ್ ನೋಡಿದಾಗ ಎಲ್ರಿಗೂ ಅಭಿನಂದನೆ. ನಮ್ಮ ಹ- ಹಳೆಯ ಸ್ನೇಹಿತರು ಸಾರಾ ಗೋವಿಂದ್ ಅವರು ಮತ್ತು ಎಮ್ ಎನ್ ಸುರೇಶ್ ಸಾಹೇಬ್ರೆ ಮತ್ತು ಆ, ದಯಾನಂದ್ ಸ ದಯಾನಂದ್ ಸಾಹೇಬ್ರೆ ಮತ್ತು ಎಲ್ಲ ಬಂದಿರೋದು ಎಲ್ಲರಿಗೆ ನಮ್ಮದು ನಮಸ್ಕಾರ, ಶುಭಾಶಯಗಳು. ಆಮೇಲೆ ಈ ಸಮಯ ಅದು ಏನು ಪೋರ್ಟಲ್ ಶುರು ಮಾಡಿದಾರಲ್ಲ, ಚ- ಇದು ತುಂಬ ಯಶಸ್ವಿ ಆಗಲಿ. ಆಮೇಲೆ ಇವತ್ತಿನಿಂದ ಇವತ್ತು ಆ, ಈ ಮಾಧ್ಯಮದಲ್ಲಿ ಏನೇನು ಭಾಳ ಸಮಸ್ಯೆ ಬರ್ತಾ ಇರೋದು, ಫೇಕ್ ನ್ಯೂಸು ಎಲ್ಲ ಏನೇನು ಸಮಸ್ಯೆ ಆಗಿದೆ, ಈ ನ್ಯೂಸ್ ನಿಮ್ಮದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತದೆ ಅಂದರೆ ಅದು ಆ ಥರ ಅಂದ್ಕೊಂಡಿದ್ದೀನಿ. ಅಂದರೆ ನಿಮಗೆ ಭಾಳ ಶುಭ ಆಗಲಿ, ಭಾಳ ಮುಂದೆ ಹೋಗಲಿ, ಕನ್ನಡಿಗರೆಲ್ಲ ಸೇವೆ ಮಾಡಲಿ. ಆಮೇಲೆ ಒಂದು ಮಾತು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ನಾನು ಕನ್ನಡ ಮೂವಿ ನೋಡಿದ್ದು ಭಾಳ ವರ್ಷ ಮುಂಚೆ, ಭೂತಯ್ಯನ ಮಗ ಅಯ್ಯೋ, ಭಾಳ ಮುಂಚೆ. ಅದರಲ್ಲಿ ಅದು ನೋಡಿಕೊಂಡು ಭಾಳ ಅದ್ಭುತವಾಗಿ ಮೂವಿ ಇತ್ತು. ಅದೇ ಮೂವಿ ಹಿಂದಿನಲ್ಲಿ ಬಂತು. ಇದರಲ್ಲಿ ಟೆನ್ ಪರ್ಸೆಂಟು ಆ ಥರ ಕ್ವಾಲಿಟಿ ಇರಲಿಲ್ಲ. I have seen because both the movies. So ಆಮೇಲೆ ಅವ್ರ ಸಾಹೇಬ್ರ ಮೂವಿ ನೋಡಿದ್ದೀನಿ, but I can not speak much well in Kannada, but I can but ನಮ್ಮ ಇರೋ ತನಕ ಮುಂದೆನೂ ಈ ಕನ್ನಡದ ಭಾಷೆದು, ಕನ್ನಡ ನಾಡದು ಸೇವೆ ಮಾಡ್ಕೊಂಡಿರ್ತೀನಿ. ಇದಕ್ಕೆ ಮತ್ತು ನಮ್ಮ ಬಾಲಾಜಿ ಅವ್ರಿಗೆ ಮತ್ತು ಮಂಜುನಾಥ್ ಸಾಹೇಬ್ರಿಗೆ ಭಾಳ ಅಭಿನಂದನೆ, ಭಾಳ ಧನ್ಯವಾದ. ನಮಗೆ ಆ ಥರ ನೀವು ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ಅಭಿನಂದಿಸ್ತೀನಿ, ಧನ್ಯವಾದ ಎಲ್ರಿಗೆ. ಮತ್ತು ನಮಸ್ಕಾರ ಹೇಳಿ ನಮ್ಮ ಮಾತು ನಾನು ಮುಗುತ್ತಿ ನಮ್ಮ ಮುಗಿಸ್ತೀನಿ. ನಮ್ಮೆಲ್ಲ ಅಮ್ಮ ಸ- ಆ, ಮಾಧ್ಯಮ ಸ್ನೇಹಿತರೆಲ್ಲ ಬಂದಿದ್ದಾರೆ.
ವೇದಿಕೆ ಮೇಲಿರೋ ಗಣ್ಯರಿಗೆ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮಸ್ಕಾರ.
ಮಾಧ್ಯಮಕ್ಕೆ ಮತ್ತು ಕಲಾವಿದರಿಗೆ ಬಹಳ ನಂಟಿದೆ. ಒಂಥರ ಜೋಡೆತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ದಿನಗಳಿಂದ ಸಮಯ ನ್ಯೂಸ್ ಏನಾಗಿತ್ತು, ಸಮಯ ನ್ಯೂಸ್ ಏನಾಗಿತ್ತು, ಎಲ್ಲಿ ಹೋಯ್ತು ಅಂತೆಲ್ಲ ಯೋಚನೆ ಮಾಡಬೇಕಾದ್ರೆ ಇವತ್ತಿನ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಅಪ್ಗ್ರೇಡ್ ಆಗ್ತಿತ್ತು. ಸೊ ಈಗ ಅಪ್ಗ್ರೇಡ್ ಆಗಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗೆ ಬಂದಿದೆ. ಬಹಳ ಸಂತೋಷ ಆಗ್ತಿದೆ. ಯಾಕಂದರೆ ನಮಗೆ ಎಸ್ಪೆಷಲಿ ಚಿತ್ರರಂಗದಲ್ಲಿರೋರಿಗೆ ಹಲವಾರು ನ್ಯೂಸ್ ಚಾನೆಲ್ಸ್ ಬಂದಷ್ಟು ನಮಗೆ ಹೆಮ್ಮೆ ಆ್ಯಂಡ್ ನಮಗೊಂದು ರೀತಿಯ ಏನಂತೀರ ಆನೆ ಬಲ ಇದ್ದಂಗೆ. ರೂಪಿಕಾ ಅವ್ರು ಹೇಳ್ತಿದ್ರು ಸಮಯ ಎಲ್ರಿಗೂ ಸರಿಯಾಗಿದ್ದಾಗಲೇ ಎಲ್ಲ ಚೆನ್ನಾಗಾಗೋದು ಅಂತ. ಆದರೆ ಇವತ್ತು ಸಮಯ ನ್ಯೂಸ್ ನೋಡಿದಾಗ ಯಾವಾಗಲೂ ಒಂದೇ ಥರ ಇರಲ್ಲ, ಒಂದು ರೀತಿ ಕತ್ಲಾಗಿರತ್ತೆ, but end of the tunnel light ಇದ್ದೇ ಇರತ್ತೆ. ಅದಕ್ಕೆ ಇವತ್ತು upgraded version of Samaya News is an example ಅಂತಲೇ ಹೇಳ್ಬೋದು. ಸಮಯ ನ್ಯೂಸ್ ತಂಡಕ್ಕೆ ಒಳ್ಳೇದಾಗಲಿ, all the very best. Manjunath sir, Balaji sir, thank you so much. ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಈ ಫ್ಯಾಮಿಲಿಗೆ ನಮ್ಮನ್ನೆಲ್ಲ ಕರೆದು ಈ ಒಂದು ಖುಷಿ ಸಂಭ್ರಮನ ಹಂಚ್ಕೊಳ್ಳೋಂಥ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಸಮಯ ನ್ಯೂಸ್ ಚಾನೆಲ್ ಎಲ್ಲರ ಹೃದಯದಲ್ಲಿ ಸದಾ ಚಿರಂಜೀವಿಯಾಗಿರಲಿ.
ವೇದಿಕೆ ಮೇಲೆ ಬರ್ಸಿದಂಥ ನಮ್ಮ ಸಂಸದರಾದ ಲಹರ್ ಸಿಂಗ್ ಅವರೇ, ಎವರ್ಗ್ರೀನ್ ಹೀರೋ ರಮೇಶ್ ಅವರಿಗೆ ನಯ ನಡತೆ ವಿಧೇಯ ಸಂಸ್ಕಾರ ಎಲ್ಲಕ್ಕಿಂತ ಗುಡ್ ಹ್ಯೂಮನ್ ನೀವು, ಅದಕ್ಕೆ ನಾವು ಭಾಳ ಬೆಲೆ ಇದೆ ಸರ್. ನಮ್ಮ ಮೇಘನಾ ರಾಜ್ ಅವರು ಭಾಳ ಚೆನ್ನಾಗಿ ಮಾತಾಡಿದ್ರು, ಚೊಕ್ಕವಾಗಿ ಅರ್ಥಗರ್ಭಿತ ಮಾತಾಡಿದ್ರು, ಸಂತೋಷ ಆಯಿತು. ನಮ್ಮ ಸರಾಗೊಂದಣ್ಣ ಮತ್ತು ನಮ್ಮ ದಯಾನಂದ. ಮತ್ತು ನಾನು ಸಮಯ ಬಗ್ಗೆ ಮಾತಾಡ್ಬೇಕಂದ್ರೆ ಎರಡೇ ಮಾತಾಡ್ತೀನಿ. ಕ್ರಾಂತಿಕಾರಿ ಅಂತ ವಿಚಾರಗಳನ್ನು ಕಂಡುಹಿಡಿಯೋದು ನಮ್ಮ ಬಾಲಾಜಿಯವರು ಭಾಳ ವರ್ಷಗಳ ಸಮಯದ ನಂತರ ಮತ್ತು ಸಮಯ ಚಾನಲ್ ಅಂತ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಮಾಡ್ತಾ ಇರೋದು. ಅವ್ರ ಮೈಂಡಲ್ಲಿ ಬಂಚ್ ಆಫ್ ಇನ್ಫಾರ್ಮೇಷನ್ ಇದೆ, ನಾಲೆಡ್ಜ್ ಇದೆ. ಅದನ್ನೆಲ್ಲ ಯಾವ ಥರ ಕ್ರಾಂತಿಕಾರಿಯಾಗಿ ಹೊರಹೊಮ್ತಾರೆ ನನಗೆ ಗೊತ್ತಿಲ್ಲ. Definite this channel going to one of the best channel in Karnataka digital ಆಗುತ್ತೆ. ಯಾಕಂದರೆ ಬಾಲಾಜಿ ಆಗಲಿ ಮಂಜುನಾಥ್ ಆಗಲಿ ನೋಡಿದೆ, ದಟ್ ಅವರ ವಿಜುವಲೈಸೇಷನ್ ನೋಡಿದೆ. ಈ ಸಮಾರಂಭಕ್ಕೆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಸೆಕ್ರೆಟರಿ ಸುಂದರರಾಜರು ಬಂದಿದ್ದಾರೆ, ನಮ್ಮ ನಿರ್ಮಾಪಕ ಸಂಘದ ಅಧ್ಯಕ್ಷರಾದ ಬಣಕರ್ ಬಂದಿದ್ದಾರೆ, ನಮ್ಮ ಉಪಾಧ್ಯಕ್ಷರಾದ ರಾಮಮೂರ್ತಿ ಸರ್ ಬಂದಿದ್ದಾರೆ, ಮಂಜು ಗೌ ಎವರ್ಗ್ರೀನ್ ಹೀರೋ ನಮ್ಮ ಗಂಡುಗುಲಿ ಮಂಜು ಅವರು ಬಂದಿದ್ದಾರೆ. ಅಂದರೆ ಇವರೆಲ್ಲ ಆಶೀರ್ವಾದ ಬೆಂಬಲದಿಂದ ಈ ಒಂದು ಚಾನಲ್ ಕರ್ನಾಟಕದಲ್ಲಿ ಅಲ್ಲಿ ಮನೆ ಮನೆ ಮಾತಾಗಿ ಎಲ್ಲರ ಮನ ಮನಗಳಿಗೆ ತಲುಪಿ ಭದ್ರವಾಗಿ ನೆಲೆಯೂರುವಂಥ ಚಾನಲ್ ಮಾಡುವಂಥ ಶಕ್ತಿ ನಮ್ಮ ಬಾಲಾಜಿ ಮತ್ತು ಮಂಜುನಾಥಿಗಿದೆ. ಬಾಲಾಜಿಯಲ್ಲಿ ಏನಾಗಿದೆ ಅಂದರೆ ಅವರಿಗೆ ಒಂದು ಫೈರ್ ಇದೆ. ಈಗ ಭಾಳ ವರ್ಷಗಳ ಐಡ್ಲಾಗಿ ತಲೆ ಎಲ್ಲ ತುಂಬಿಡಿದೆ ನಾಲೆಡ್ಜು. ಯಾಕಂದ್ರೆ ಕೆಲವರದೆಲ್ಲ ಡೈರೆಕ್ಟರ್ಗಳಿಗೆ ತಲೆ ನಾಲೆಡ್ಜ್ ಎರಡು ಮೂರು ಪಿಕ್ಚರ್ ಖಾಲಿ ಆಗ್ಬಿಡುತ್ತೆ, ಇವ್ರಿಗೆಲ್ಲ ತುಂಬಿಡಿದೆ, ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಎಲ್ಲಷ್ಟು ತುಂಬಿಡಿದೆ. ಅದರಿಂದ ಈ ಚಾನಲ್ ಖಂಡಿತವಾಗ್ಲೂ one of the best channel ಆಗುತ್ತೆ. ಚಾಲೆಂಜಿಂಗ್ ಮಾಡ್ತೀರಾ, ಆ ಕೆಲಸ ಮಾಡೋದು ಶಕ್ತಿ ಇದೆ. ಅದರಿಂದ ಇವತ್ತು ಏನು ಪ್ಲಾಟ್ಫಾರ್ಮ್ ಮಾಡಿದ್ರು, ಮುಂದಿನ ವರ್ಷ ಇದೇ ಚಾನಲ್ನ ನಮ್ಮ ಒಂದರ ವಾರ್ಷಿಕೋತ್ಸವ ಭಾಳ ಅದ್ಧೂರಿಯಾಗಿ ಅರಮನೆ ಮೈದಾನದಲ್ಲಿ ಭಾಳ ಜನಷ್ಟು ಸಾವಿರ ಲಕ್ಷಾಂತರ ಜನ ಮುಂದೆ ಮಾಡುವಂಥ ಒಂದು ದೊಡ್ಡ ದೊಡ್ಡ ಚಾನಲ್ ಅಂತ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಒಳ್ಳೇದ ಅಂತ ನಾನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮ್ಯೂಸಿಕಲ್ಲಿ ಕ್ರಾಂತಿಕಾರಿ ಮಾಡಿದ್ದಾರೆ. ಮ್ಯೂಸಿಕಲ್ಲಿ ಅವರ one of the best in Karnataka. ಅದೇ ಥರ ಕ್ರಾಂತಿಕಾರಿಯಲ್ಲಿ ನಮ್ಮ ಬಾಲಾಜಿ ಅಂದ್ಕೊಂಡಿದ್ದೀನಿ. ಇವ್ರು ಬಂದ್ಮೇಲೆ ಇಬ್ಬರು ಸೇರ್ಕೊಂಡ್ರೆ ನನ್ನ ನಿಜವಾಗ್ಲೂ ನನ್ನ ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಅಂತ ನನಗೆ ಅನ್ಸುತ್ತೆ. ಅವರು ಮುಂದಿನ ದಿನಗಳಲ್ಲಿ ಶಾಸಕರಾಗಬೇಕು ಅಂತ ನನ್ನ ಆಸೆ. ಭಾಳ ವರ್ಷಗಳಿಂದ ಹೇಳ್ತಾ ಇದ್ದೀನಿ. ಅವ್ರಿಗೆ ಆ ಶಕ್ತಿ ಇದೆ, ಪಬ್ಲಿಕ್ ಲೈಫಲ್ಲಿ ಸಹಾಯ ಮಾಡುವಂಥ ಪ್ರವೃತ್ತಿ ಇದೆ. ಅವ್ರ ಭಗವಂತ ಒಳ್ಳೇದಾಗಲಿ. ಈ ವೇದಿಕೆಯಿಂದನೇ ಸಮಯ ಚಂದ್ರ ಬೆನ್ನ ನಿಂತವರು ಶಾಸಕರಾಗಂತ ಒಂದು ಪ್ರೇರಣೆ ಕೊಡಿ ಅಂತ ಕೇಳ್ಕೊತೀವಿ ಸರ್.
ಮೇಲಿರುವ ಎಲ್ಲ ಹಿರಿಯರಿಗೂ, ವೇದಿಕೆ ಮುಂದಿರುವ ಸ್ನೇಹಿತರಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸಿ. ಕಲಾಕ್ಷೇತ್ರದಲ್ಲಿ ಒಂದು ಅಣ್ಣ ಅವ್ರದ್ದು ಪುನೀತ್ ಅವ್ರದ್ದು ಕಾರ್ಯಕ್ರಮ ಇತ್ತು. ವೇದಿಕೆಯಲ್ಲಿ ಇದ್ದ ಮೇಲೆ ಇನ್ನು ಇಳಿಯೋಕ್ಕಾಗಲ್ಲ, ಹೇಳ್ದೆ ಸ್ವಲ್ಪ ದಯಮಾಡಿ ಕಳಿಸ್ಕೊಡಿ. ಸ್ನೇಹಿತರು ಬಾಲಾಜಿ ಅವರು ಭಾಳ ಮೂವತ್ತೈದು ಮೂವತ್ತಾರು ವರ್ಷದಿಂದ ನಮ್ಮ ಸ್ನೇಹಿತರು. ಅವ್ರದ್ದು ಇವತ್ತು ಡಿಜಿಟಲ್ ಚಾನೆಲ್ ಓಪನ್ ಆಗ್ತಾ ಇದೆ, ಕಳಿಸ್ಕೊಡಿ ಅಂದ್ರೆ ಕಳಿಸ್ಕೊಟ್ರು. ಇಮಿಡಿಯೇಟಾಗಿ ಬಂದೆ ನಾನು, ಯಾಕಂದ್ರೆ ನಾನು ಟೈಮ್ ಅಂದರೆ ಹತ್ತು ನಿಮಿಷ ಮುಂಚೆ ಇರ್ತೀನಿ. ಇವತ್ತು ತಡವಾಗಿ ಬಂದಿದ್ದಕ್ಕೆ Balaji sir, I am so sorry. So ಸಮಯ ಇದು ಮುಂಚೆನೇ ಸಮಯ ಚಾನೆಲ್ ಇತ್ತು, ಇದು ಅಪ್ಗ್ರೇಡ್ ವರ್ಷನ್ ಡಿಜಿಟಲ್ ಬಂದಿದೆ. ಈ ಜಗತ್ತೇ ಡಿಜಿಟಲ್ ಡಿಜಿಟಲೈಸೇಷನ್ ಆಗಿಬಿಟ್ಟಿದೆ ಇವಾಗ. ರಮೇಶ್ ಸರ್ ಕರೆಕ್ಟ್ ಅಲ್ಲ? What ever it is, ಇವಾಗೆಲ್ಲ ಡಿಜಿಟಲ್ಲೇ. So I wish you all the best sir. ಮೂವತ್ತು ವರ್ಷದಿಂದ ಒಂದು ಸಂಸ್ಥೆ ಕೆಲಸ ಮಾಡಿ ಸೂಪರ್ ಸಕ್ಸಸ್ ಮಾಡಿದ್ರಿ. ಸೊ ನಿಮಗೋಸ್ಕರ ನೀವು ಮಾಡ್ತಾ ಇದ್ದೀರಿ, ಇದು ನಿಮಗೋಸ್ಕರ ನಿಮ್ಮ ಜೊತೆಲಿ ಎಲ್ಲ ಇರ್ತೀವಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಚಾನೆಲ್ ಕೂಡ Balaji sir, Manja sir, you are together ಅಲ್ಲ. So I wish you all the best. ಆ ಚಾನೆಲ್ಗೂ ಒಳ್ಳೇದಾಗಲಿ. ಇಡೀ ಚಿತ್ರರಂಗ ಜೊತೆಲಿರುತ್ತೆ. ಬಾಲಾಜಿ ಅವರು ಭಾಳ ಮಾಡಿದ್ದಾರೆ ಚಿತ್ರರಂಗಕ್ಕೆ ಆ ಟೈಮಲ್ಲಿ. ಇವಾಗ ಅದೇ ಚಿತ್ರರಂಗ ಬೆನ್ನೆಲುಬಾಗಿ ನಾವು ನಿಂತ್ಕೋತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಚೇರ್ಮನ್ರೇ, ಅಧ್ಯಕ್ಷ ಅವ್ರು ಮಾತು ಹೇಳಿದ್ರಿ ನೀವು ಶಾಸಕರಾಗಿ ಅಂತ. ಪದ ಮಾಲಿನ್ಯ ಎಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀರಾ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ವಾಯ್ಸ್ ಮಾಲಿನ್ಯ. ಪಕ್ಷಾತೀತನಾಗಿ ಹೇಳ್ತಾ ಇದ್ದೀನಿ. ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ಎಲ್ಲರಿಗೂ ಅಷ್ಟೇ. ಆರೂವರೆ ಕೋಟಿ ಜನಕ್ಕೆ ಏನಪ್ಪ ಇವ್ರು ಹಂಗ್ ಮಾತಾಡ್ತಾರ, ಇವ್ರ ಇವ್ರ ಕೌಂಟ್ರು, ಅವ್ರ ಎನ್ಕೌಂಟ್ರು, ಕೌಂಟ್ರು ಎನ್ಕೌಂಟ್ರು, ಯಾವ ಮಟ್ಟಕ್ಕೆ ಹೋಗಿದೆ ಸರ್ ರಾಜಕೀಯ ಇದು? ಹಾ ಸೊ ನಾವು ಈ ಥರ ಎಲ್ಲ ನೋಡಿರಲಿಲ್ಲ ಸರ್. ಬಟ್ ಒಳ್ಳೆ ರಾಜಕಾರಣಿಗಳಿದ್ದಾರೆ, ಖಂಡಿತ ಅವ್ರಿಗೆ ಒಳ್ಳೇದಾಗುತ್ತೆ, ನಮ್ಮ ದೇಶಕ್ಕೂ ಒಳ್ಳೇದಾಗುತ್ತೆ. ಬಟ್ ಇದು ಹೋಗ್ಬೇಕು. ಕೆಲವು ಈ ಹಳೆಯ ತಲೆಮಾರಿನಲ್ಲಿ ವಾಯು ಮಾಲಿನ್ಯ ಇರುವಂಥ ರಾಜಕಾರಣಿಗಳು ಹೋದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ತೀವಿ, ನಮ್ಮ ನೆಕ್ಸ್ಟ್ ಜನರೇಷನ್ ಉದ್ಧಾರ ಆಗುತ್ತೆ. ಇಲ್ಲ ಅಂದ್ರೆ ಖಂಡಿತ ಆಗಲ್ಲ. ಜೈ Shriram. Thank you so much. ನಮಸ್ಕಾರ.
ಹಿರಿಯರು, ಸಂಸದರು, ನಮ್ಮೆಲ್ಲರ ಹಿತೈಷಿಗಳಾದಂಥ ಲೆಹರ್ ಸಿಂಗ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ನನ್ನ ಗೆಳೆಯರೇ ಮತ್ತು ಮಾಧ್ಯಮದ ಮಿತ್ರರೇ, ಬೇರೆಯವರು ಮಾತಾಡ್ತಾ ಮೂವತ್ತ್ನಾಲ್ಕು ವರ್ಷ ಮೂವತ್ತೈದು ವರ್ಷದ ಸ್ನೇಹ ಅಂತ ಹೇಳಿದ್ರು. ನಂದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ನಿನಗೆ? ಐವತ್ತೇಳು. ನಾನು ಸುಮಾರು ನಂದು ನಲವತ್ತೈದು ವರ್ಷದಿಂದ ನಾವಿಬ್ಬರು ಜೊತೆಲಿ ಬೆಳೆದವರು, ಒಂದೇ ಏರಿಯಾದಲ್ಲಿ, ಅಕ್ಕಪಕ್ಕದ ಮನೆ. ನನಗೆ ಇವತ್ತು ಭಾಳ ಅಚ್ಚುಕಟ್ಟಾಗಿ ಒಂದು ಚಿಕ್ಕ ಜಾಗದಲ್ಲಿ ಈ ಒಂದು ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದ್ದೀರ. ಬಹುಶಃ ನಿನ್ನನ್ನು ನೋಡಿದಾಗ ನನಗೆ ಹಳೆಯ ನೆನಪಾಗುತ್ತೆ. ಎಲ್ಲಿ ಕಂಠೀರವ ಸ್ಟೇಡಿಯಂನಲ್ಲೋ ಇಲ್ಲೋ ಉದಯ ತೊಂಬತ್ನಾಲ್ಕರಲ್ಲಿ ಉದಯ ಟಿ ವಿಯನ್ನು ಈ ಉದ್ಘಾಟನೆಗೆ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಉದಯ ಟಿ ವಿ ಆ ಮಟ್ಟಕ್ಕೆ ಬೆಳೆಸಿದಂಥ ಬಾಲಾಜಿ ಇವತ್ತು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ಹೇಳಿ ಒಂದು ಹಠ ಹಿಡಿದು, ಒಂದು ಛಲ ಹಿಡಿದು ಇವತ್ತು ಈ ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದೀಯಾ. ನಿನಗೂ ಮತ್ತು ಮಂಜುನಾಥ್ ಇಬ್ಬರೂ ಸೇರಿ ನೀನು ಎಲ್ಲಿ ಕಾಲಿಟ್ಟಿದ್ದೀಯ ಅಲ್ಲೆಲ್ಲ ಉದ್ಧಾರ ಆಗಿದೆ, ಆದರೆ ನೀನು ಉದ್ಧಾರ ಆಗಿಲ್ಲ. ಇವತ್ತು ನೀನು ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ಯಾಕೆಂದ್ರೆ ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅವನಿಗೆ. ಖಂಡಿತವಾಗಿ ಈ ಒಂದು ಚಾನಲ್ನ ನಿನ್ನ ಮುಂದಾಳತ್ವದಲ್ಲಿ ಎತ್ತರದ ಮಟ್ಟಕ್ಕೆ ತಗೊಂಡೋಗು. ಅದ್ರ ಜೊತೆಗೆ ಕನ್ನಡವನ್ನು ಬೆಳೆಸುವಂಥ ಕೆಲಸ ಮಾಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟದಲ್ಲಿ ನಾನು ನೋಡ್ಕೊಂಡು ಬಂದೆ, ಇವತ್ತಿನ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ವೇದಿಕೆ ಮೇಲಿರುವ ಎಲ್ಲ ಬ್ಯಾನರ್ಗಳಲ್ಲೂ ಕೂಡ ಕನ್ನಡ ರಾಜ ರಾರಾಜಿಸ್ತಾ ಇದೆ. ಇಲ್ಲಿವರೆಗೆ ಹಾಕ್ತಾ ಇರಲಿಲ್ಲ, ಬರೀ ಹಿಂದಿ ಹಾಕ್ತಾ ಇದ್ರು. ಇವತ್ತು ಓಟ್ ಕೇಳಬೇಕಲ್ಲ, ಇವತ್ತು ಓಟ್ ಕೇಳಬೇಕಲ್ಲ, ಅದಕ್ಕೆ ಎಲ್ಲ ಹಿಂದಿ ಮಯವಾಗಿ ಸಂಪೂರ್ಣವಾಗಿ ಕನ್ನಡಮಯವಾಗಿದೆ. ಇದನ್ನು ಉಳಿಸ್ಕೊಂಡೋಗಿ ನೀವು ನೀವೇನಾದ್ರೂ ಮಾಡಿ. ಬೇರೆ ಹೇಳ್ದಂಗೆ ರಾಜಕಾರಣ ಹೆಂಗ್ ಹೋಗಿದೆ ಅಂತ ಹೇಳಿದ್ರೆ ಅಸಹ್ಯ ಆಗುತ್ತೆ. ಇವತ್ತಿನ ರಾಜಕಾರಣವನ್ನು ನಾವು ನೋಡ್ತಾ ಇದ್ರೆ ಆ ಸ್ಥಿತಿಯನ್ನು ತಲುಪಿದ್ದಾರೆ. ಹಾಗಾಗಿ ನಿಮ್ಮ ನೀವು ನಿಮ್ಮ ಚಾನಲ್ ಎಲ್ಲರನ್ನ ಹೆಚ್ಚಿಸುವಂಥ ಚಾನಲ್ ಆಗಲಿ, ಎಲ್ಲರನ್ನ ಹೆಚ್ಚಿಸುವಂಥ ಚಾನಲ್ ಆಗಲಿ, ಸ್ವಂತ ಶಕ್ತಿಯಿಂದ ನೀವು ಬೆಳೀರಿ, ಯಾರಿಗೂ ಹೆದರ್ಬೇಕಾಗಿಲ್ಲ. ಎಂಬತ್ಮೂರರಲ್ಲಿ ನಾನು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷನಾದಾಗ ಯಾವ ಚಾನಲ್ಲೂ ಇರಲಿಲ್ಲ. ಅವತ್ತಿನ ನನ್ನ ಹೋರಾಟ ಇವತ್ತು ಯಾರ್ಯಾರೋ ಹೋರಾಟ ಮಾಡ್ತಾ ಇದ್ರೆ ನೋಡ್ತಾ ಇದ್ದೀನಿ. ಅವತ್ತಿನ ಹೋರಾಟದಲ್ಲಿ ನನಗೆ ಅಷ್ಟು ಪ್ರಚಾರ ಸಿಗ್ತಾ ಇರಲಿಲ್ಲ. ಮಾಧ್ಯಮಗಳು ಬಂದ ಮೇಲೆ ನಮಗೂ ಕೂಡ ಪ್ರಚಾರ ಸಿಕ್ತು. ನಾನು ಅಲ್ಲಿಂದ ಇಲ್ಲಿವರೆಗೆ ನಾನು ಏನು ಅವತ್ತು ಏನು ಹೋರಾಟವನ್ನು ಮಾಡಿದ್ನೋ ಇವತ್ತು ಕೂಡ ಅದನ್ನೇ ಉಳಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅದೇ ನನ್ನನ್ನು ಕಾಪಾಡ್ತಾ ಇರೋದು. ಕಾಯ ವಾಚ ಮನಸ ಕನ್ನಡದ ಕೆಲಸವನ್ನ ನಾನು ನಿಷ್ಠೆಯಿಂದ ಮಾಡ್ಕೊಂಡು ಬಂದಿದ್ದೀನಿ, ಅದೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಈ ನಿಮ್ಮ ಚಾನಲ್ಗೆ ಬಹಳಷ್ಟು ಜನ ನಿಮಗೆ ಶುಭ ಹಾರೈಸೋದಕ್ಕೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಬಾಲಾಜಿ ಮತ್ತು ಮಂಜುನಾಥ್ ಅವರಿಗೆ ಶುಭವಾಗಲಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಮಸ್ಕಾರ.
ನಮಸ್ತೆ ಎಲ್ರಿಗೂ. ಬಹುತೇಕ ಮಂದಿಗೆ ಗೊತ್ತಿಲ್ಲ, ಇ ಟಿ ವಿ ಕನ್ನಡದ ಮೊದಲನೇ ಮುಖ್ಯಸ್ಥ ನಾನು ಅನ್ನೋದು. ಯಾಕೆಂದರೆ ಜಾಸ್ತಿ ಆ್ಯಕ್ಚುಲಿ ಬೆರೆಯೋದೇ ಇಲ್ಲ. ನಾನಾಯಿತು, ನನ್ನ ತಂಡ ಆಯಿತು, ನನ್ನ ಕೆಲಸ ಆಯಿತು. ಅದು ಬಿಟ್ಟು ಅವರನ್ನು ಪರಿಚಯ ಮಾಡ್ಕೋ, ನೆಟ್ವರ್ಕಿಂಗ್ ಮಾಡ್ಕೋ, ರ್ಯಾಪೋ ಬಿಲ್ಡ್ ಮಾಡು, ಅದು ನಮಗೆ ಬರಲೇ ಇಲ್ಲ. ಇದು ನಂಬರ್ ಒನ್. ನಂಬರ್ ಟು, ಉದಯ ಅಂತ ಏನು ಬಾಲಾಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆ ಉದಯ ಬಾಲಾಜಿಗೆ ಫಸ್ಟ್ ರೈವಲ್ಲು ಇ ಟಿ ವಿಯಲ್ಲಿ ನಾನಿದ್ದಾಗಲೇ. ಸೊ ಉದಯನ ಹೇಗೆ ಮುಗಿಸ್ಬೇಕು ಅಂತ ರಾತ್ರಿಯಾಗಲೂ ದುಡ್ದವ್ರು ನಾವು. ಆಮೇಲೆ ಅಲ್ಲ, that's how life turns. Okay, so ಆಗ ರಾಮೋಜಿರಾವ್ ಅವರ ಬಲಗೈ ಬಂಟನಾಗಿ ನಾ ಇವತ್ತೇನೇ ಇದ್ರು ಕೂಡ ರಾಮೋಜಿರಾವ್ ಅವರ ಮನ್ ಅಂದ್ರೆ ಅವ್ರನ್ನ ಮರೆತು ನಾವೇನು ಬದುಕೋಂಗೇ ಇಲ್ಲ, ಮಾತಾಡೋಂಗೂ ಇಲ್ಲ. ಸೊ ಅವ್ರು ಹೇಗೆ ಇಲ್ಲಿಯ ಕಲಾನಿಧಿ ಮಾರನ್ ಅಥವಾ ವಿಜಯ್ ಕುಮಾರ್ ಅವ್ರಿಗೆ ಆತ್ಮೀಯರಾಗಿದ್ರು, ಆ ರೀತಿ ರಾಮೋಜಿರಾವ್ ಅವರ ಬಲಗೈ ಬಂಟನಾಗಿ ನ್ಯೂಸ್ನ ಭಾಳ ಫೋಕಸ್ ಮಾಡಿ. See, E T V is the only organisation which I should claim that which always lived up to the ideals and values. And ನ್ಯೂಸ್ಗೆ ರಾಮೋಜಿರಾವ್ ಅವ್ರು ಕೊಟ್ಟಂಥ ವ್ಯಾಲ್ಯೂ ಏನಿದೆ, ಆ ಸ್ಕೂಲ್ ಆಫ್ ಥಾಟ್ ಏನಿದೆ, ಅದು ನಮ್ಮ ಮೈಯಲ್ಲಿ ಎಷ್ಟರ ಮಟ್ಟಕ್ಕೆ ಅದು ಊರ್ಬಿಟ್ಟಿದೆ ಅಂದರೆ, ನಾನು ಅದಾದಮೇಲೆ ಅಸಿಸ್ಟೆಂಟ್ ಕಮಿಷನರ್ ಕೂಡ ಆದೆ. ಅದಾದಮೇಲೆ ಇವತ್ತು ನಾನು ಸರ್ವೀಸಲ್ಲಿ ಇದ್ದಿದ್ರೆ ಜಾಯಿಂಟ್ ಕಮಿಷನರ್ ಇರ್ಬೋದಿತ್ತು. ಬಟ್ ಆ ಜಾಯಿಂಟ್ ಕಮಿಷನರ್ ಅಂತದ್ದು ಆ ಪತ್ರಿಕೋದ್ಯಮ ಅನ್ನೋದು ಯಾವ ರೀತಿಯಲ್ಲಿ ನಿಮ್ಮನ್ನು ಆಕರ್ಷಿಸುತ್ತೆ ಅಂದರೆ, ಅದು ಪವಿತ್ರವಾದ ಪತ್ರಿಕೋದ್ಯಮ. ನೀನು ಅದನ್ನ ಅನುಭವಿಸಿದ್ದೆ ಆದರೆ ಅದು ಕೊಡೋವಂಥ ಒಂದು ಸಂತೋಷ ಇದೆಯಲ್ಲ, ಒಂದೊಂದು ಸಣ್ಣ ಸಣ್ಣ ವಿಚಾರಗಳು, ಒಂದು ಸಣ್ಣ ಸಣ್ಣ ನೋವುಗಳಿಗೆ ನೀವು ಸ್ಪಂದಿಸಿದಾಗ ಅಲ್ಲಿ ಸಿಗುವಂಥ ಫಲಿತಾಂಶ ಇದೆಯಲ್ಲ, I tell you, ಡಾಕ್ಟರ್ಗಿಂತ ದೊಡ್ಡ ಪೋಸ್ಟ್ ಯಾವುದು ಅಂತ ಕೇಳಿದ್ರೆ ಜರ್ನಲಿಸ್ಟ್ ಅಂತೀನಿ ನಾನು. ಒಬ್ಬ ಡಾಕ್ಟ್ರು ಒಬ್ಬ ಸರ್ಜರಿ ಮಾಡಿದ್ರೆ ಆ ವ್ಯಕ್ತಿನ ಮಾತ್ರ ಕಾಪಾಡ್ಬೋದು, ಒಬ್ಬ ಜರ್ನಲಿಸ್ಟ್ ಮನ್ಸು ಮಾಡಿದ್ರೆ ಒಂದು ಸಮುದಾಯನೇ ಕಾಪಾಡ್ಬೋದು. ಅಂತ ಪವಿತ್ರವಾದ ಹುದ್ದೆ ಈ ಪತ್ರಿಕೋದ್ಯಮ. ಆ ಪತ್ರಿಕೋದ್ಯಮನ ಪವಿತ್ರವಾಗಿ ತಗೊಂಡವರು ಎಷ್ಟು ಜನ ಅಂತ ಹುಡುಕಾಟ ಮಾಡುವಂಥ ಸಂದರ್ಭದಲ್ಲಿ ನಾನು ಮೊನ್ನೆ ಈ ಸಮಯಕ್ಕೆ ನಾವು ಬರ್ತಾ ಇದ್ದೀವಿ ಅಂದಾಗ ನನ್ನ ಜಾಯಿಂಟ್ ಕಮಿಷನರ್ ಫ್ರೆಂಡ್ ಒಬ್ಬ ಬಹಳ ಒಳ್ಳೆ ಒಂದು ಮೆಸೇಜ್ ಕಳಿಸ್ತಾನೆ. In fact he's in a very powerful position, but when he sent this message it moved me more. ಇನ್ನೂ ಹೆಚ್ಚು ಮಾಡಬೇಕು ಈ ಒಂದು ಉದ್ಯಮಕ್ಕೆ ಅಂತ ಅನ್ನಿಸ್ತು. His message I am reading, ಅವ್ರ ಹೆಸರು ಹೇಳಲ್ಲ. Wish you all the success dear Manju. May journalism in Karnataka come back. May journalism in Karnataka come back to the path of fairness, truth and pragmatism. I repeat the sentence. May journalism in Karnataka come back to the path of fairness, truth and pragmatism. May accountability and sensitivity be the hallmarks of the fourth estate, both here in Karnataka and also in the nation. Believe me friends, ಯಾವ ಇಂಡಸ್ಟ್ರಿ ಹೇಗೋ ನಮಗೆ ಗೊತ್ತಿಲ್ಲ. For me this is the ultimate industry. ನಾ ಹೇಳಿದ್ನಲ್ಲ, ಡಾಕ್ಟರ್ ವರ್ಸಸ್ ಜರ್ನಲಿಸ್ಟ್ ಅಂದರೆ, ಒಬ್ಬ ಬ್ಯೂರೋಕ್ರಾಟ್ ವರ್ಸಸ್ ಜರ್ನಲಿಸ್ಟ್ ಅಂದರೆ, ಒಬ್ಬ M L A versus journalist ಅಂದರೆ, ಒಬ್ಬ C M B M versus journalist ಅಂದರೆ, ನಾನು ಆಯ್ಕೆ ಮಾಡ್ಕೊಳ್ಳೋದು ಬರೀ ಪತ್ರಕರ್ತ ಅನ್ನೋ ಪದ ಮಾತ್ರ.
ಅಲ್ಲಿ ಎಮ್ ಡಿ ಆ ಸಿ ಇ ಅದು ಯಾವುದೂ ಅಲ್ಲ, ಆ ಬರೀ ಪತ್ರಕರ್ತ ಅನ್ನೋ ಪದ ಇದೆಯಲ್ಲ, that's a magnet. And that magnet has made me even resign from such a civil services post. And believe me, it is only with this intent, it is only with that honest intent. ಎಲ್ಲೇ ಹೋದ್ರು yes, we have gone through lots of troubles, we have gone through lots of challenges, but believe me, that's the beauty of being a honest journalist. And believe me, being honest ಇದೆಯಲ್ಲ, ಎಷ್ಟೋ ಸರಿ ನಾನು ಪ್ರಶ್ನೆ ಕೇಳ್ತೀನಿ, ಬುದ್ಧ ಬುದ್ಧ ಏನಾದ್ರು ಬಿಸ್ನೆಸ್ ಬಂದ್ರೆ ಪತ್ರಕರ್ತ ಆದ್ರೆ ನಿಜವಾಗ್ಲೂ ಪವಿತ್ರವಾಗಿ ಇರಕ್ಕೆ ಸಾಧ್ಯನಾ ಅಂತ ನಾನು ಎಷ್ಟೋ ಸರಿ ಕೇಳ್ಕೊತೀನಿ. ಬಟ್ ಬುದ್ಧ ಬಹಳ ಯಶಸ್ವಿ ಪತ್ರಕರ್ತ ಆಗ್ಬಲ್ರು, ಆಗ್ಬಲ್ರು ಬಿಲೀವ್ ಮೀ. ಬಟ್ ಆ ತಾಕತ್ ನಿನ್ನಲ್ಲಿರ್ಬೇಕು, ಆ ತ್ಯಾಗ ಮನೋಭಾವ ನಿನ್ನಲ್ಲಿರ್ಬೇಕು. ಏನಾಗ್ತದೆ, ಶಾರ್ಟ್ ಟರ್ಮ್ ಹೋದಾಗ ಸಣ್ಣ ಸಣ್ಣ ಸವಾಲುಗಳಿಗೆ ನಾವು ಯಾವಾಗ ಹೊಂದಾಣಿಕೆ ಮಾಡ್ಕೋತೀವಿ, ಆಗ ನಿಜವಾದ ಪಾವಿತ್ರ್ಯ ಕಳ್ಕೊತಾ ಬರ್ತೀವಿ. Believe me friends. ಆಮೇಲೆ ಬಾಲಾಜಿದು ನಾವು ರೈವಲ್ಸ್ ಆಗಿ ಕೆಲಸ ಮಾಡಿದ್ ನೋಡಿದ್ರಿ, ಉದಯ ವರ್ಸಸ್ ಸಿ ಟಿ ವಿ. ಆಮೇಲೆ ಭಗವಂತ ಕಸ್ತೂರಿಯಲ್ಲಿ ಆಗ ಅಸಿಸ್ಟೆಂಟ್ ಕಮಿಷನರ್ ನಾನು, ಇದೇ ಬಾಲಾಜಿ ಅಣ್ಣ ನೀನ್ ಬಾ ನೀನು ಕಸ್ತೂರಿಗೆ, ಆಗ ಸಿ ಎಂ ಆಗಿದ್ರು ಕುಮಾರಸ್ವಾಮಿ ಅವರು. ಆಗ ಇದೇ ಬಾಲಾಜಿ ಮತ್ತು ನಾನು Kasturi was a tremendous success, was a humongous success. First year Kasturi ಮಾಡಿದಂಥ ಕೆಲವು ರೆಕಾರ್ಡ್ಗಳು ಇಂಡಸ್ಟ್ರಿಯಲ್ಲಿ it has been an all time record. Believe me guys, after that he took a long break. ಸಮಯ, thanks, love you all, take care.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ದಿಗ್ಗಜರು ಹಾಗೂ ನನ್ನ ಮುಂದೆ ಇರ್ತಕ್ಕಂಥ ಇವತ್ತೇನು ಈ ಕಾರ್ಯಕ್ರಮಕ್ಕೆ ಬಂದು ಹಾಗೂ ನನ್ನ ಮಾಧ್ಯಮ ಮಿತ್ರರೇ, ಇವತ್ತು ಮಗು ಹೇಗೆ ಹುಟ್ಟಿದಾಗ ಆ ಮಗು ತಾಯಿ ಗೊತ್ತಿರುತ್ತೆ ಎಷ್ಟು ಪೇನ್ ತೊಗೊಂಡಿದ್ದಾರೆ ಅಂತೇಳಿ. ಮಗು ಹುಟ್ಟಿದ ತಕ್ಷಣ ಇಡೀ ಎಂಟೈರ್ ಕುಟುಂಬ, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಯಾರ್ಯಾರು ಇರ್ತಾರೆ, ಅತ್ತಿಗೆ ವಾರ ಯಾರ್ಯಾರು ಇರ್ತಾರೆ, ಆ ಮಗು ನೋಡಿದ ತಕ್ಷಣ ಎಷ್ಟು ಖುಷಿ ಪಡ್ತೀವಿ. ಹಾಗೆ ಇವತ್ತು ಈ ಸಮಯ ಅನ್ನೋದು ಮಗು ಹುಟ್ಟಿದೆ, ಒಳ್ಳೇದಾಗಲಿ, ಬೆಳೆದು ಹೆಮ್ಮರವಾಗಿ ಇಡೀ ಕರ್ನಾಟಕದಂತ ಹೆಸರು ಮಾಡಲಿ ಅಂತೇಳಿ ಆ ಚಾಮುಂಡೇಶ್ವರಿ ಅಂತ ಕೇಳ್ಕೊತೀನಿ. Thank you.
ಎರಡೇ ಮಾತು.
ಅತ್ಯಂತ ಮುಜುಗರ ಆಗಪಡೋ ವ್ಯಕ್ತಿ ಮೋಸ್ಟ್ಲಿ ನಾನೇ, ಯಾಕೆ ನಾನು ಸಹಾಯಕ ಪತ್ರಕರ್ತರ ಹತ್ರ I don't know whatever questions you want to ask, you can you you should feel free to ask me. So ಪತ್ರಿಕೋದ್ಯಮ ನಾ ಕಂಡಾಗೆ ಅದನ್ನು ಉದ್ಯಮ ಅನ್ನೋ ಬದಲು ಪತ್ರಿಕಾ ಧರ್ಮ ಅನ್ನೋದು ಬೆಟ್ರು. ಯಾಕೆಂದರೆ ಆ್ಯಕ್ಚುಲಿ ಟೆಕ್ನಿಕಲಿ ಸ್ಪೀಕಿಂಗ್ ಪತ್ರಿಕಾ ಧರ್ಮ ಅಂತ ಕರೀತಿದ್ದಂಥದ್ದು ಪತ್ರಿಕೋದ್ಯಮ ಆಯಿತು. ರೀಸನ್ ಏನಂದರೆ ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಣ ಹೆಚ್ಚೆಚ್ಚು ಬಂಡವಾಳ ಹಾಕುವಂಥ ಪರಿಸ್ಥಿತಿ ಬಂದಾಗ ಇದು ಒಂದು ಉದ್ಯಮದ ಪತ್ರಿಕಾ ಧರ್ಮ ಅನ್ನೋದು ಒಂದು ಶಿಕ್ಷಕ ಹೇಗೋ ಆ ರೀತಿ ಸೇವಾ ಮನೋಭಾವದಿಂದ, ಸಮಾಜ ಸೇವಾ ಮನೋಭಾವದಿಂದ ಬಂದಂಥವರು ಆಯ್ಕೆ ಮಾಡ್ಕೋತಾ ಇದ್ದಂಥದ್ದು ಒಂದು ಶಿಕ್ಷಕ ವೃತ್ತಿ, ಇನ್ನೊಂದು ಪತ್ರಕರ್ತ ವೃತ್ತಿ. ಸೊ ಆದರೆ unfortunately it has taken the dimension of being an industry. And ಎಲ್ಲ ಯಾವುದೇ ಇಂಡಸ್ಟ್ರಿ ಅಂದಾಗ ಅದರ ಒಂದು ಸಾಧಕ ಬಾಧಕಗಳು ಇರೋ ಹಾಗೆ ಮಾಧ್ಯಮದಲ್ಲೂ ಇದೆ. But we don't want to make tall claims. ಮೊದಲು ಟೆಲಿವಿಷನ್ ಮೀಡಿಯಾ ಇತ್ತು, ಪ್ರಿಂಟ್ ಇತ್ತು, ಈಗಲೂ ಇದೆ. ಆದರೆ ಡಿಜಿಟಲ್ ಮೀಡಿಯಾ ಅನ್ನೋದೇನಿದೆ, it has taken the world by storm. So ಈ ಡಿಜಿಟಲ್ ಮೀಡಿಯಾಲಿ ಎಷ್ಟೇ ಮಾಡಿದ್ರು ಸಾಲಲ್ಲ, ಆದರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ. ಬಟ್ ನಾವು ಪ್ರಾಯಶಃ ಪ್ರಾಯಶಃ ಅಲ್ಲ, we are the first professionally and purely digital medium in Karnataka and Kannada. So ನಾವು ಕನ್ನಡದಲ್ಲಿ ಸಾಕಷ್ಟು ವರ್ಷಗಟ್ಟಲೆ ಹೇಳೋದಾದ್ರೆ ಈ ಈ ಕೋವಿಡ್ ಆದ್ಮೇಲಂತೂ ಒಂದು ಡಿಸ್ರಪ್ಷನ್ ಆಯಿತು ಮಾರ್ಕೆಟಲ್ಲಿ. ಸ್ಯಾಟಲೈಟ್ ಅನ್ನೋದು ತಲೆಯಲ್ಲಿ ಹೋಗಿ ಯಾವಾಗ ಡಿಜಿಟಲ್ ಅನ್ನೋದು ಬಂತು. ಸೊ ಫಸ್ಟು ನಾವು ಕೂಡ ಒಂದು ಸ್ಯಾಟಲೈಟ್ನ ಭಾಳ ದೊಡ್ಡದು ಬೃಹತ್ತಾಗಿ ಭಾರತಾದ್ಯಂತ ಮಾಡಬೇಕು ಅಂತ ತಲೆಯಲ್ಲಿದ್ರು ಕೂಡ Covid was a very big disruptor. ಆ ಕೋವಿಡ್ ಆದಮೇಲೆ ಈವನ್ ನಮ್ಮ ಚಿಂತನೆಗಳು ಬದಲಾಯಿತು, ಯಾವ ರೀತಿ ತಗೊಂಡೋಗ್ಬೇಕು ಮಾಧ್ಯಮನ. ಇವತ್ತೇನಾಗಿದೆ, ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ರೀಲ್ಸ್ ಇದೆ, ಶಾರ್ಟ್ಸ್ ಇದೆ, ಭಾಳ ಕಾಂಪಿಟಿಷನ್ ಇದೆ. ಆ ಕಾಂಪಿಟಿಷನ್ ನಡುವೆ ನೀವು ಗೆಲ್ಲಬೇಕು, ಸತ್ಯವಂತರಾಗಿರ್ಬೇಕು ಮತ್ತು ಸತ್ವಯುತವಾಗಿರ್ಬೇಕು. ಇದು ಬಹಳ ದೊಡ್ಡ ಸವಾಲು. ಬಟ್ ನಾನು ಕಂಡಾಗೆ ಆದ್ಮೇಲೆ ಏನಾಗಿದೆ ಅಂದರೆ, ಯಾವುದೇ ಒಂದು ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಜೀವನದಲ್ಲಿ ಮೇಲೆ ಬರೋದಕ್ಕೆ ಎರಡು ರೂಟ್ ತಗೋತಾರೆ. ಒಂದು ಶಾರ್ಟ್ ಕಟ್ಟು, ಇನ್ನೊಂದು ಲಾಂಗ್ ರೂಟ್. ಈ ಲಾಂಗ್ ರೂಟ್ ಯಾವಾಗಲೂ ಏನು ಅಂದರೆ, ನಾವು ಕಷ್ಟಪಟ್ಟು ಮೇಲೆ ಬರ್ತೀವಿ ಅಂದಾಗ ಅದಕ್ಕೆ ಸವಾಲು ಜಾಸ್ತಿನೇ. ಬಟ್ ಬಹಳ ಸುಲಭವಾಗಿ ಬರೋದು ಅದು ಅದು ಅದೇನಾಗುತ್ತೆ, ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, one who sleeps at work lose sleeps sleeps later ಅಂದಾಗೆ ಕೆಲಸದಲ್ಲಿ ನಿದ್ರೆ ಮಾಡೋನು ಹೇಗೆ ಆಮೇಲೆ ನಿದ್ರೆ ಕಳ್ಕೊತೀನಿ ಅಂತಾರೋ ಹಾಗೆ ಶಾರ್ಟ್ ಕಟ್ ತಗೊಂಡವನು ಕೂಡ ನೆಮ್ಮದಿನ ಕಳ್ಕೊಳ್ಳೋದಂತೂ ಸತ್ಯ. ಸೊ ಆದ್ಮೇಲೆ we don't want to make tall claims, ನಾವು ಹಾಗೆ ಮಾಡ್ತೀವಿ ಈಗ ಮಾಡ್ತೀವಿ ಅನ್ನೋದಕ್ಕಿಂತ. ಬಟ್ ಒಂದಂತೂ ನಿಜ, ಬರೀ ಕರ್ನಾಟಕದಲ್ಲ ಇಂಡಿಯಾದಲ್ಲೇ ಡಿಜಿಟಲ್ ನ್ಯೂಸಲ್ಲಿ ಬಹಳ ದೊಡ್ಡ ಡಿಸ್ರಪ್ಷನ್ ಆಗುತ್ತೆ. ಬಟ್ ಡಿಸ್ರಪ್ಷನ್ ಅಂದ ತಕ್ಷಣ ಒಂದೇ ದಿನದಲ್ಲಿ ಆಗುತ್ತೆ ಅಂತ ಹೇಳಲ್ಲ, ನಿಮ್ಮ ನಿರೀಕ್ಷೆಗಳನ್ನ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ನಿಜ, the way we are thinking, concepts ಇರ್ಬೋದು, ಪ್ರೆಸೆಂಟೇಷನ್ ಇರ್ಬೋದು, ಅದು ಕ್ರಿಯೇಟ್ ಮಾಡುವಂಥ ಇಂಪ್ಯಾಕ್ಟ್ ಇರ್ಬೋದು, definitely it will be different. Samaya News will be known for its impact level. ಎಷ್ಟು ಸುದ್ದಿ ಕೊಡ್ತೀವಿ ಅನ್ನೋಕ್ಕಿಂತ ಎಂಥ ಸುದ್ದಿ ಕೊಡ್ತೀವಿ ಅನ್ನೋದೇನಿದೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ನಿಜ ಮಾಡ್ತೀವಿ. ಮತ್ತು ಪ್ರತಿಯೊಂದು ಸುದ್ದಿಯಲ್ಲೂ ಜನಪರ ಕಾಳಜಿ ಇರ್ತದೆ ಮತ್ತು ಬಹಳ ನೈಜವಾದ ಕಳಕಳಿ ಇರ್ತದೆ ಮತ್ತು ನಮ್ಮ ಬದ್ಧತೆ ಇರ್ತದೆ, ಸಾಮಾಜಿಕ ಬದ್ಧತೆ. ಇಷ್ಟನ್ನು ಹೇಳಬಲ್ಲೆ. If you have any questions you can kindly ask please.